Welcome to SiddhashreeGK channel. So ಇವತ್ತಿನ ದಿನ ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹುದ್ದೆಗಳಲ್ಲಿ ಬರುವ ಕೇಂದ್ರದಲ್ಲಿ ಮತ್ತು ನ್ಯಾಯಾಧೀಶರು ಮತ್ತು ರಾಜ್ಯಗಳಲ್ಲಿ ಕಂಡುಬರುವ ಹುದ್ದೆಗಳ ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಈ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಸಪೋರ್ಟ್ ಮಾಡಿರಿ. ಇವತ್ತಿನ ದಿನ ಮಾಡಿರುವ ಈ ಒಂದು ಪ್ರಮುಖ ಹುದ್ದೆಗಳ ಮೇಲೆ ಎಲ್ಲ ಎಕ್ಸಾಮ್ನಲ್ಲೂ ಈ ಒಂದರ ಈ ಒಂದು ಟಾಪಿಕ್ ಮೇಲೆ ಒಂದು ಮಾರ್ಕ್ಸಿನ ಪ್ರಶ್ನೆಗಳು ಬರ್ತವೆ. ಸೊ ಇತ್ತೀಚಿನ ದಿನದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ನಲ್ಲಿ ಕೇಂದ್ರದಲ್ಲಿರೋ ಪ್ರಮುಖ ಹುದ್ದೆಗಳನ್ನು ಈ ಒಂದಿನ ತರಗತಿಯಲ್ಲಿ ನೋಡೋಣ. ಮೊದಲನೇದಾಗಿ ಈಗ ಎಷ್ಟನೇ ರಾಷ್ಟ್ರಪತಿ ಯಾರಂತ ಗೊತ್ತಿದ್ದರೂ ಸಹ ನಮ್ಗೆ ಎಷ್ಟನೇ ರಾಷ್ಟ್ರಪತಿ ಮತ್ತು ಗೊತ್ತಿರಲ್ಲ. ಎಷ್ಟನೇ ರಾಷ್ಟ್ರಪತಿ ಗೊತ್ತಿದ್ದಾಗ ಯಾರಂತೆ ಗೊತ್ತಿರಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಎರಡು ಸು ಕೂಡ ಮೆನ್ಷನ್ ಮಾಡಿದ್ದೀನಿ. ಫಸ್ಟ್ ಪ್ರಶ್ನೆ ಬಂದುಬಿಟ್ಟು ಈ ಒಂದು ಕೇಂದ್ರದಲ್ಲಿರುವ ಹುದ್ದೆಗಳನ್ನು ನೋಡೋಣ. ಭಾರತದ ಹದಿನೈದನೇ ರಾಷ್ಟ್ರಪತಿ, ಈಗಿರುವ ರಾಷ್ಟ್ರಪತಿ ಎಷ್ಟನೇವರು ಅಂದರೆ ಹದಿನೈದನೇ ರಾಷ್ಟ್ರಪತಿಯವರು. ಇವರು ಇವ್ರ ಹೆಸರಂತಂದರೆ ದ್ರೌಪದಿ ಮುರ್ಮು ಅವರು. ಸೊ ಇವರು ಎರಡನೇ ಮಹಿಳಾ ರಾಷ್ಟ್ರಪತಿ ಅಂತಲೇ ಹೇಳ್ಬೋದು. ಫಸ್ಟಿನವ್ರು ಅಂತಂದರೆ ಪ್ರತಿಭಾ ಪಾಟೀಲ್ ಅವರಾಗಿರ್ತಾರೆ. ಸೊ ಈಗ ಪ್ರೆಸೆಂಟ್ ಇರುವ ಹದಿನೈದನೇ ರಾಷ್ಟ್ರಪತಿ ಅಂದಾಗ ದ್ರೌಪದಿ ಮುರ್ಮು ಅವರು, ಇವರು ಹದಿನೈದನೇ ರಾಷ್ಟ್ರಪತಿ ಆಗಿರ್ತಾರೆ. ನೆಕ್ಸ್ಟ್ ಅದೇ ರೀತಿ ಹದಿನಾಲ್ಕನೇ ಉಪರಾಷ್ಟ್ರಪತಿ ಯಾರು ಅಂದಾಗ ಜಗದೀಪ್ ಧನ್ಕರ್ ಅವರು, ಇವರು ಹದಿನಾಲ್ಕನೇ ಉಪರಾಷ್ಟ್ರಪತಿ ಆಗಿರ್ತಾರೆ ನಮ್ಮ ಭಾರತದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಭಾರತದ ಹದಿನೈದನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ನಿಮಗೆಲ್ಲರೂ ಗೊತ್ತಿರ್ತದೆ. ಬಟ್ ಎಷ್ಟನೇವರು ಅಂದಾಗ ಹದಿನೈದನೇವರಾಗಿರ್ತಾರೆ. ಅದೇ ರೀತಿ ಸುಪ್ರೀಂ ಕೋರ್ಟ್ನ ಐವತ್ತನೇ ಮುಖ್ಯ ನ್ಯಾಯಾಧೀಶರು ಯಾರು? ಈ ಒಂದು ಸುಪ್ರೀಂ ಕೋರ್ಟಿನ ಮೇಲೆ ಭಾಳಷ್ಟು ಸಾರಿ ಎಕ್ಸಾಮ್ನಲ್ಲಿ ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಈ ಒಂದು ಸುಪ್ರೀಂ ಕೋರ್ಟ್ನ ಐ ಐವತ್ತನೇ ಮುಖ್ಯ ನ್ಯಾಯಾಧೀಶರು ಅಂದಾಗ ನ್ಯಾಯಾಧೀಶ ಡಿ ವೈ ಚಂದ್ರಚೂಡ್ ಅವರು ಆಗಿರ್ತಾರೆ. ಇವರು ಐವತ್ತನೇದವ್ರು ಆಗಿರ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟು ಈ ಒಂದು ಅಟಾರ್ನಿ ಜನರಲ್ ಮೇಲೂ ಎಲ್ಲ ಒಂದು ಪ್ರಶ್ನೆ ಪತ್ರಿಕೆ ಜಿ ಕೆನಲ್ಲಿ ಸಂವಿಧಾನ ಅಂತ ಪ್ರಶ್ನೆಗಳು ಬಂದಾಗ ಇದ್ರ ಮೇಲೆ ಕೇಳೇ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಸೊ ಅಟಾರ್ನಿ ಜನರಲ್ ಇದು ಎಪ್ಪತ್ತಾರನೇ ವಿಧಿಯ ಪ್ರಕಾರ ಅನ್ವಯ ಆಗ್ತದ. ಈ ಸೊ ಯಾರ ಆಗಿದ್ದಾರೆ ಅಂತಂದರೆ ಆರ್ ವೆಂಕಟರಮಣಿಯವರು ಈ ಒಂದು ಅಟಾರ್ನಿ ಜನರಲ್ ಹುದ್ದೆಯನ್ನು ಪಡೆದುಕೊಂಡರಂತಲೇ ಹೇಳ್ಬೋದು. ನೆಕ್ಸ್ಟು ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಲಿಟರಿ ಜನರಲ್ ಹುದ್ದೆಯನ್ನು ತೆಗೆದುಕೊಂಡವರು ಯಾರಂದರೆ ತುಷಾರ್ ಮೆಹ್ತಾ ಅವರು ಈ ಒಂದು ಹುದ್ದೆಗೆ ಪಡೆದವರು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಭಾರತದ ಮೂರು ಸೇನಾಪಡೆಯ ಮಹಾದಂಡನಾಯಕರು ಯಾರಂತೆ ಕೇಳ್ಬ ಕೇಳ್ತಾರೆ. ಯಾರಿರ್ತಾರಂದರೆ ಪ ರಾಷ್ಟ್ರಪತಿಯವರೇ ಆಗಿರ್ತಾರೆ. ಮೂರು ಸೇನಾಪಡೆ ಯಾವುವು ಅಂತಂದರೆ ಭೂಸೇನಾ, ನೌಕಾಸೇನಾ ಮತ್ತು ವಾಯುಸೇನಾ. ಇವು ಮೂರು ಸೇನೆಯ ಮಹಾದಂಡ ನಾಯಕರು ಯಾರಾಗಿರ್ತಾರೆ ಅಂದರೆ ಭಾರತದ ರಾಷ್ಟ್ರಪತಿಗಳಾಗಿರ್ತಾರೆ. ನೆಕ್ಸ್ಟು ಎರಡನೇ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಅಂತೇಳಿ ನಾವು ಯಾರೇ ಆಯ್ಕೆ ಮಾಡಿದ್ದಾರೆ ಅಂತಂದರೆ ಅನಿಲ್ ಚೌಹಾಣ್ ಅವರು ಈ ಒಂದು ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರಾಗಿರ್ತಾರೆ. ಕೆಲವೊಂದು ಸಾರಿ ಎಲ್ಲ ಎಕ್ಸಾಮ್ನಲ್ಲಿ ಏನು ಮಾಡ್ತಾರೆ ಅಂದರೆ ಹೊಂದಿಸಿ ಬರೆಯೋದನ್ನು ಸಹ ಕೇಳ್ತಾರೆ. ಒಂದು ಸೈಡ್ ಆನ್ಸರ್, ಒಂದು ಸೈಡು ಕ್ವಶನ್ಸು, ಸಾಲಿಟರಿ ಜನರಲ್ ಮತ್ತು ಎರಡನೇ ಭಾರತದ ಎರಡನೇ ಸಿಬ್ಬಂದಿ ಮುಖ್ಯಸ್ಥರು ಈ ಥರ ಕೊಟ್ಟು ಸಹ ಕೇಳ್ಬೋದು, ಅಥವಾ ಒನ್ ಮಾರ್ಕ್ಸ್ನಲ್ಲಿ ಡೈರೆಕ್ಟ್ ಪ್ರಶ್ನೆನೂ ಕೇಳ್ಬೋದು. ಸೊ ಹಾಗಾಗಿ ಈ ಒಂದು ಪ್ರಮುಖ ಹುದ್ದೆಗಳನ್ನು ಸಹ ನಾವು ನೋಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಬಂದುಬಿಟ್ಟು ಭೂಸೇನೆಯ ಇಪ್ಪತ್ತೊಂಬತ್ತನೇ ಮುಖ್ಯಸ್ಥರು ಅಂದರೆ ಈಗಿನ ಈ ಪ್ರೆಸೆಂಟ್ ಇರುವವರು ಎಷ್ಟನೇದವರು ಅಂದರೆ ಇಪ್ಪತ್ತೊಂಬತ್ತನೇ ಮುಖ್ಯಸ್ಥರಾಗಿರ್ತಾರೆ. ಯಾರು ಅಂದರೆ ಮನೋಜ್ ಪಾಂಡೆ ಅವರು ಈಗ ಭಾರತದ ಭೂಸೇನೆ ಇಪ್ಪತ್ತೊಂಬತ್ತನೇ ಮುಖ್ಯಸ್ಥರಾಗಿರ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ವಾಯುಸೇನೆ ಎಷ್ಟನೇದವರು ಅಂದರೆ ಇಪ್ಪತ್ತೇಳನೇದವರಾಗಿರ್ತಾರೆ. ಅವ್ರು ಯಾರಂತಂದರೆ ವಿವೇಕ್ ರಾಮ್ ಚೌ ಚೌಧರಿ ಅವರು ಈ ಒಂದು ವಾಯುಸೇನೆಯ ಮುಖ್ಯಸ್ಥರಾಗಿರ್ತಾರೆ. ಎಷ್ಟನೇದವ್ರು ಅಂದರೆ ಇಪ್ಪತ್ತೇಳನೇದವರು. ಅದೇ ರೀತಿ ಮೂರನೇ ಪಡೆ ಯಾವುದಂದರೆ ನೌಕಾಪಡೆ. ಅದ್ರದ್ದು ಮುಖ್ಯಸ್ಥರು ಯಾರು ಹಾರ ಈಗ ಅಂದ್ರೆ ದಿನೇಶ್ ಕೆ ತ್ರಿಪಾಠಿ ಅವರಾಗಿರ್ತಾರೆ. ಮತ್ತು ಎಷ್ಟನೇದವ್ರು ಅಂದರೆ ಇಪ್ಪತ್ತ ಆರನೇದವರು. ಸೊ ಇಲ್ಲಿ ಎಷ್ಟನೇದವರು ಅಂತ ಸಹ ಕೊಟ್ಟಿದ್ದೀನಿ ಮತ್ತು ಯಾರಂತ ಸಹ ಕೊಟ್ಟಿದ್ದೀನಿ. ಇವು ಮೂರು ಇಂಪಾರ್ಟೆಂಟ್ ಆಗಿರ್ತವೆ, ಯಾವುದಾದ್ರೂ ಒಂದು ಸಹ ಕೇಳ್ಬೋದು ಎಕ್ಸಾಮ್ನಲ್ಲಿ. ಭೂಸೇನೆ ಮನೋಜ್ ಪಾಂಡೆ, ವಾಯುಸೇನೆ ವಿವೇಕ್ ರಾಮ್ ಚೌಧರಿ ಮತ್ತು ನೌಕಾಸೇನೆದು ದಿನೇಶ್ ಕೆ ತ್ರಿಪಾಠಿಯವರಾಗಿರ್ತಾರೆ. ಮತ್ತು ಅದೇ ರೀತಿ ಸಂವಿಧಾನದಲ್ಲಿ ಕೇಳ್ಬೋದಾದ ಈ ಒಂದು ಕೇಂದ್ರದ ಮುಖ್ಯ ಚುನಾವಣಾ ಆಯುಕ್ತರ ಮೇಲೂ ಕೇಳ್ತಾರೆ ಇರ್ತಾರೆ. ಸೊ ಯಾರು ಈಗಿನವ್ರು ಅಂದರೆ ರಾಜೀವ್ ಕುಮಾರ್ ಅವರೇ ಆಗಿರ್ತಾರೆ. ಮತ್ತು ಇವರು ಎಷ್ಟನೇದವರು ಅಂದರೆ ಇಪ್ಪತ್ತೈದನೇ ಕೇಂದ್ರ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಅಂದರೆ ಈ ಒಂದು ರಾಜೀವ್ ಕುಮಾರ್ ಅಂತ ಹೇಳ್ಬೋದು. ಫೋರ್ಟೀನ್ತ್ ಒನ್ ನೋಡ್ರಿ, ಈಗ ನೀವು ಫೋರ್ಟೀನ್ ಥರ್ಟೀನ್ತ್ನಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ನೋಡಿರಿ. ಇಲ್ಲಿ ಕೇಂದ್ರ ಚುನಾವಣಾ ಆಯುಕ್ತರುಗಳು ಯಾರು ಅಂದಾಗ ಜ್ಞಾನೇಶ್ ಕುಮಾರ್ ಮತ್ತು ಸಬೀರ್ ಸಿಂಗ್ ಸಂಧು ಅವರು ಈ ಒಂದು ಆಯುಕ್ತರುಗಳು ಕೇಂದ್ರ ಚುನಾವಣೆದವರು ಆಗಿರ್ತಾರೆ. Next most important auditor auditor general ಮತ್ತು ಬಾಹ್ಯ ಲೆಕ್ಕ ಪರಿಶೋಧಕ ಯಾರು ಈಗಿನವ್ರು ಅಂದರೆ ಗಿರೀಶ್ ಚಂದ್ರ ಮುರ್ಮು. ಮೊನ್ನೆ ನಡೆದಂಥ ಎಫ್ ಡಿ ಎಕ್ಸಾಮ್ನಲ್ಲಿ ಇದ್ರ ಮೇಲೆ ಪ್ರಶ್ನೆ ಬಂದಿದ್ದ. ಬಾಹ್ಯ ಪರಿಶೋ ಲೆಕ್ಕ ಪರಿಶೋಧಕ ಯಾರ ಈಗಿನವರು ಅಂದಾಗ ಗಿರೀಶ್ ಚಂದ್ರ ಮುರ್ಮು ಅವರು ಹಾರ ಅಂತಲೇ ಹೇಳ್ಬೋದು. ಅದೇ ರೀತಿ ರಾಷ್ಟ್ರೀಯ ಗ್ರಾಹ ಗ್ರಾಹಕರ ಆಗಬೇಕಲ್ಲಿ ಗ್ರಾಹಕರ ಆಯೋಗದ ಅಧ್ಯಕ್ಷರು ಯಾರು ಅಂತಂದರೆ ಇವೊಬ್ಬ ರಾಮೇಶ್ವರಂ ಪ್ರತಾಪ್ ಅವರು ಇದ್ದಾರಂತ ಹೇಳ್ಬೋದು. ಮತ್ತು ರಾಜ್ಯಸಭೆ ಮತ್ತು ವಿರೋಧ ಪಕ್ಷದ ನಾಯಕ ಯಾರಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೋಡ್ರಿ. ನೆಕ್ಸ್ಟ್, ಭಾರತದ ಪ್ರಸ್ತುತ ಲೋಕಪಾಲರು, ನಮ್ಮ ಭಾರತದ ಲೋಕಪಾಲರು ಪ್ರಸ್ತುತ ಯಾರು ಅಂದರೆ ಎಂ ಎ ಎಂ ಖನ್ವಿಲ್ಕರ್ ಅವರು ಈ ಒಂದು ಪ್ರಸ್ತುತ ಲೋಕಪಾಲರು ಆಗಿರ್ತಾರೆ. ನೆಕ್ಸ್ಟು ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಮತ್ತು ಆಯೋಗದ ಅಧ್ಯಕ್ಷರು ಯಾರಂದರೆ ಪ್ರಿಯಾಂಕ್ ಕನುಂಗೋ ಅವರು ಹಾರ್ ನೋಡ್ರಿ. ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಅಂತ ಕೇಳ್ಬೋದು. ನೆಕ್ಸ್ಟ್, ರಾಷ್ಟ್ರೀಯ ಪರಿಶಿಷ್ಟ ಪಂಗಡದ ಆಯೋಗ ಎನ್ ಎಸ್ ಟಿದ ಅಧ್ಯಕ್ಷರು ಯಾರಂದರೆ ಅಂತರ್ ಸಿಂಗ್ ಆರ್ಯ ಅವರು ಹರ. ಅದೇ ರೀತಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದ ಮುನ್ನೂರ ಮೂವತ್ತೆಂಟನೇ ವಿಧಿಯ ಪ್ರಕಾರ ಈ ಒಂದು ಅಧ್ಯಕ್ಷರು ಯಾರು ಅಂದರೆ ಕಿಶೋರ್ ಮಕ್ವಾನ್ ಅವರು ಹಾರ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೂ ನಾವು ಇಪ್ಪತ್ತೊಂದು ಕೇಂದ್ರದ ಹುದ್ದೆಗಳ ಕುರಿತು ನೋಡಿದೇವಿ. ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.